ಬಿಪಿ ಶುಗರು ಥೈರಾಯ್ಡು ಮತ್ತು ಕೊಲೆಸ್ಟ್ರಾಲ್ ಈ ನಾಲ್ಕು ವ್ಯಾಧಿಗಳ ಮೇಲೆ ಎರಡು ಸೀಕ್ರೆಟ್ಸ್ ನಾನು ನಿಮಗೆ ಹೇಳ್ತೀನಿ ಮಿತ್ರ. ಸೀಕ್ರೆಟ್ ನಂಬರ್ ಒನ್, ಯಾರಿಗೇ ಆಗಲಿ B P, sugar, thyroid and cholesterol ಈ ನಾಲ್ಕು ಅಂಶಗಳು ನಿಮ್ಮ ರಕ್ತ ಪರೀಕ್ಷೆಯಲ್ಲಿ ಅಥವಾ ಟೆಸ್ಟ್ ಮಾಡಿದಾಗ ಕಿಂಚಿತ್ ಪ್ರಮಾಣದಲ್ಲಿ ಏನಾದರೂ ಹೆಚ್ಚು ತೋರಿಸಿದ್ರೆ, ಅಂದರೆ ನಾರ್ಮಲ್ ರೇಂಜ್ ಎಷ್ಟಿರುತ್ತೆ ಅದಕ್ಕಿಂತಲೂ ಒಂದು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಮಾತ್ರ ಹೆಚ್ಚಿಗೆ ತೋರಿಸಿದ್ರೆ ಯಾವುದೇ ಕಾರಣಕ್ಕೂ ಇಮಿಡಿಯೇಟ್ಲಿ ಮೆಡಿಸಿನ್ಸನ್ನು ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ. ಒಂದು ತಿಂಗಳನ್ನು ನೀವು ಟೈಮ್ ತೆಗೆದುಕೊಳ್ಳಿ, ಎಲ್ಲಿ ತಪ್ಪಾಗಿದೆ ಅಂತ ತಿದ್ದುಕೊಳ್ಳಿ. ಎಲ್ಲಿ ಫುಡ್ ಸ್ಟೈಲ್ ಚೇಂಜ್ ಆಗಿದೆಯಾ, ಲೈಫ್ ಸ್ಟೈಲ್ ಚೇಂಜ್ ಆಗಿದೆಯಾ, ಸ್ಟ್ರೆಸ್ ಮಾಡ್ಕೊತಾ ಇದ್ದೀನಾ, ಊಟದ ಟೈಮಿಂಗ್ ಸರಿಯಾಗಿ ಪಾಲನೆ ಮಾಡ್ತಾ ಇಲ್ವಾ, ಅಥವಾ ಕಂಟಿನ್ಯೂಸ್ ಆಗಿ ರೆಸ್ಟ್ ತೆಗೆದುಕೊಳ್ಳೋದೇ ವರ್ಕ್ ಮಾಡ್ತಾ ಇದ್ದೀನಾ, ಏನು ಮಿಸ್ಟೇಕ್ ಆಗ್ತಾಯಿದೆ ನಿಮ್ಮ ಲೈಫಲ್ಲಿ ಅದನ್ನು ಫಸ್ಟ್ ಕಂಡು ಹಿಡಿದು ಅದನ್ನು ತಿದ್ದಿಕೊಂಡು ಒಂದು ತಿಂಗಳ ನಂತರ ಇವೆಲ್ಲವೂ ಕೂಡ ನೀವು ಟೆಸ್ಟ್ ಮಾಡಿದ್ದೇ ಆದಲ್ಲಿ ತುಂಬ ಜನರಿಗೆ ನಾರ್ಮಲ್ ಬಂದಿರುವಂಥದ್ದು ಪ್ರಕರಣಗಳು ನಾನು ನನ್ನ ಅನುಭವದಲ್ಲಿ ನೋಡಿದ್ದೀನಿ ಮಿತ್ರ. ಕೆಲವರು ಅತಿಯಾಗಿ ಸಾರಾಯಿ ಸೇವನೆ ಮಾಡ್ತಾ ಇರ್ತಾರೆ, ಅವ್ರದ್ದು high B P high sugar ತೋರಿಸಿರುತ್ತೆ. ಸಾರಾಯಿ ಸಂಪೂರ್ಣವಾಗಿ ಬಂದ್ ಮಾಡಿ ನೀವು ಟೆಸ್ಟ್ ಮಾಡಿದರೆ ಎಲ್ಲವೂ ಕೂಡ ನಾರ್ಮಲ್ ತೋರಿಸೋದನ್ನು ನನ್ನ ಅನುಭವದಲ್ಲಿ ನಾನು ನೋಡಿದ್ದೀನಿ. ಸೊ ಈ ರೀತಿಯಾಗಿ ತಪ್ಪನ್ನು ತಿದ್ದಿಕೊಂಡ ನಂತರ ಒಂದು ತಿಂಗಳ ನಂತರ ನೀವು ರಿಪೀಟ್ ಟೆಸ್ಟ್ ಮಾಡಿದ್ದೇ ಆದಲ್ಲಿ ವಿತೌಟ್ ಮೆಡಿಸಿನ್, ಯಾಕಂದರೆ ಒಂದು ಸರಿ ನಾಲ್ಕು ರೋಗಕ್ಕೂ ಕೂಡ ಒಂದು ಸರಿ ನಿಮಗೆ ಚಿಕಿತ್ಸೆ ಅಥವಾ ಮೆಡಿಸಿನ್ ಶುರು ಆಯಿತು ಅಂದರೆ ನಿಮ್ಮ ವೈದ್ಯರು ಜೀವನ ಪೂರ್ತಿ ಕೊಡ್ತಾರೆ. ಇದು ಯಾವಾಗಲೂ ಕೂಡ ನೆನ್ಪಿಟ್ಟುಕೊಳ್ಳಿ. ಸೊ ಅದಕ್ಕೆ ಗಡಿಬಿಡಿ ಮಾಡದೇನೆ, ಅಂದರೆ only ten to twenty percent initial ಸ್ಟೇಜಸ್ಸಲ್ಲಿ ಅದು ಹೆಚ್ಚಾಗಿದ್ದರೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಇನ್ನು ಎರಡನೇ ಸೀಕ್ರೆಟ್, ಈ ನಾಲ್ಕು ರೋಗಗಳಿಗೂ ಕೂಡ ಸ್ಪೆಷಲಿ ಫಸ್ಟ್ ಮೂರು ಬಿ ಪಿ ಶುಗರ್ ಥೈರಾಯ್ಡ್ಗೆ ತುಂಬ ಜನ ಆಯುರ್ವೇದಿಕ್ ಡಾಕ್ಟರ್ಸ್ ಇರ್ಬೋದು ಅಥವಾ ನಾಟಿ ವೈದ್ಯರಿರ್ಬೋದು ಅಥವಾ ಬೇರೆ ಅಲ್ಟರ್ನೇಟಿವ್ ಮೆಡಿಸಿನ್ ಇರುವಂಥ ಡಾಕ್ಟರ್ಸ್ ಇರ್ಬೋದು, ಹೈ ಇರುತ್ತೆ ಕೆಲವರಿಗೆ. High sugar, high B P, high thyroid ಇದ್ದಾಗ ಅವರು ಧೈರ್ಯ ಕೊಡ್ತಾರೆ, ಓ ನಾನು ಆಯುರ್ವೇದದಿಂದನೇ ವಾಸಿ ಮಾಡ್ತೀನಿ, ಹೋಮಿಯೋಪತಿಯಿಂದ ಕಡಿಮೆ ಮಾಡ್ತೀನಿ, ಈ ಎಲ್ಲ ನೀವು ಅಲೋಪತಿ ಎಲ್ಲ ಮಾತ್ರೆಗಳು ಮೂಲೆಗೆ ಡಸ್ಟ್ಬಿನ್ಗೆ ಹಾಕಿ ನನ್ನ ಹತ್ರ ಬನ್ನಿ, ಸಂಪೂರ್ಣವಾಗಿ ವಾಸಿ ಮಾಡ್ತೀನಿ, ಓನ್ಲಿ ಆಹಾರ ಪದ್ಧತಿ ಮೇಲೇ ವಾಸಿ ಮಾಡ್ಕೊಳ್ಬೋದು, ಯೋಗ ಮೇಲೆ ವಾಸಿ ಮಾಡ್ಕೊಳ್ಬೋದು, ಅದು ಇದು ನೂರ ಎಂಟು ವಿಷಯ ವಿಚಾರಗಳು ನಿಮ್ಮ ತಲೆಯಲ್ಲಿ ತುಂಬಿಬಿಟ್ಟು ನಿಮಗೂ ಕೂಡ ಹುಮ್ಮಸ್ಸನ್ನು ಹೆಚ್ಚು ಮಾಡಿಸ್ಬಿಟ್ಟು ಆಯ್ತಪ್ಪ ನಾನು ಕೂಡ ಇನ್ನೇನು ಅಲೋಪತಿ ಬೇಡವೇ ಬೇಡ, ಡಸ್ಟ್ಬಿನ್ಗೆ ಹಾಕ್ತೀನಿ, ಸೈಡ್ ಎಫೆಕ್ಟ್ ಇರುತ್ತೆ ಅಂತ ಶುರು ಮಾಡಿಬಿಡ್ತಾರೆ ಎಲ್ಲವೂ ಕೂಡ ಮೂಲೆಗೆ ಎಸೆದು. ಆದರೆ ನೆನ್ಪಿಟ್ಕೊಳ್ಳಿ, very high sugar, very high blood pressure, very high T S H values ಇವೆಲ್ಲವೂ ಕೂಡ ಅಲೋಪತಿ ಮಾತ್ರೆ ತೆಗೆದುಕೊಳ್ಳೇಬೇಕಾಗತ್ತೆ. ಬೇಕಾದರೆ ನೀವು ಆಲ್ಟರ್ನೇಟಿವ್ ಆಗಿ ಯೋಗ ಮಾಡಿ, ವ್ಯಾಯಾಮ ಮಾಡಿ, ಆಯುರ್ವೇದಿಕ್ ತೊಗೊಳ್ಳಿ, ಹೋಮಿಯೋಪತಿ ತೊಗೊಳ್ಳಿ, ಆಲ್ಟರ್ನೇಟಿವ್ ಏನಾದ್ರು ಬೇಕಾದ್ ಮಾಡಿ, ಆದರೆ ಅಲೋಪತಿ ಮೆಡಿಸಿನ್ನು ಬಿಡುವ ಹಾಗಿಲ್ಲ. ವೆರಿ ಹೈ ಇದ್ದಾಗ, ವೆರಿ ಹೈ ಬ್ಲಡ್ ಪ್ರೆಷರ್ ಯಾವುದೇ ಆಲ್ಟರ್ನೇಟಿವ್ ಮೆಡಿಸಿನ್ನಿಂದ ವಾಸಿ ಆಗೋದಿಲ್ಲ, ಅದು ಬಿಟ್ಟರೆ ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಇರುತ್ತೆ. ವೆರಿ ಹೈ ಡಯಾಬಿಟೀಸ್ ಇದ್ದಾಗ ನೀವು ಕಂಪ್ಲೀಟಾಗಿ ಅಲೋಪತಿ ಬಿಟ್ಟೇ ಬಿಡ್ತೀನಿ ಅನ್ನೋದು ಮೂಢನಂಬಿಕೆಯಿಂದ ಆಚೆ ಬನ್ನಿ.
ನಿಮ್ಮ ನರಗಳೆಲ್ಲವೂ ಕೂಡ ಸತ್ ಸತ್ತೋಗ್ತವೆ, ಕಣ್ಣು ಮಂಜು ಮಂಜಾಗ್ತದೆ, ಕಿಡ್ನಿ ಮೇಲೆ ಎಫೆಕ್ಟ್ ಆಗ್ಲಿಕ್ಕೆ ಶುರು ಮಾಡುತ್ತೆ. ಎರಡೂ ಕೈ ಕಾಲುಗಳು ಜೋಮ್ ತುಂಬಿದ್ವು ಅಂದರೆ ಇದು ಇರ್ರಿವರ್ಸಿಬಲ್, ಮತ್ತೆ ರಿವರ್ಸಿಬಲ್ ಆಗೋದಿಲ್ಲ. ಥೈರಾಯ್ಡ್ ಇದೆ, ಯಾರ್ದೋ ಮಾತು ಕೇಳಿಕೊಂಡು ಥೈರಾಯ್ಡ್ ಮಾತ್ರೆ ಬಿಡ್ತೀನಿ, ನ್ಯಾಚುರಲ್ ಆಗಿ ನಾನು ಹೋಗ್ತೀನಿ ಅಂದರೆ ನಿಮ್ಮ ಗಂಟ್ಲು ಊತ ಬರಲಿಕ್ಕೆ ಶುರು ಮಾಡುತ್ತೆ. ಅದು ಸಿ ಎ ಆಗಿ ಕನ್ವರ್ಟ್ ಆಗ್ಬೋದು ಕೆಲವು ವರ್ಷಗಳ ನಂತರ. ಕೊಲೆಸ್ಟ್ರಾಲ್ ಇದೆ, ನಂಬ್ತೀನಿ, ನಾನು ಒಪ್ಕೊತೀನಿ, ಕೊಲೆಸ್ಟ್ರಾಲ್ ಚಿಕ್ಕ ಪುಟ್ಟದಕ್ಕೆ ಯಾವುದೇ ರೀತಿಯಾದ ಮೆಡಿಸಿನ್ಸ್ ಅವಶ್ಯಕತೆ ಇಲ್ಲ. ಕೆಲವರು ನಾಲ್ಕುನೂರು ಐದುನೂರು ಇರ್ತದೆ, ಅಟ್ಲೀಸ್ಟ್ ಒಂದರಿಂದ ಎರಡು ತಿಂಗಳಾದರೂ ಅಲೋಪತಿ ತೆಗೆದುಕೊಳ್ಳೇಬೇಕಾಗತ್ತೆ. ತದನಂತರ ನಾವು ಆಲ್ಟರ್ನೇಟಿವ್ ಅಥವಾ ನೈಸರ್ಗಿಕವಾದ ಕ್ರಿಯೆಗಳನ್ನು ಫಾಲೋ ಮಾಡ್ಕೊಳ್ಬೋದು. ಆದರೆ ಇನಿಷಿಯಲ್ ಸ್ಟೇಜಸಲ್ಲಿ ನಾವು ಮಾಡಲೇಬೇಕಾಗುತ್ತೆ. ಇವೆರಡು ಸೀಕ್ರೆಟ್ಸ್ ಯಾವಾಗಲೂ ಕೂಡ ನೆನ್ಪಿಟ್ಕೊಳ್ಳಿ. ಯಾವಾಗ ಆಯುರ್ವೇದ ಅಪ್ಲೈ ಮಾಡಬೇಕು, ಯಾವ ಯಾವಾಗ ಅಲೋಪತಿ ಅಪ್ಲೈ ಮಾಡಬೇಕು ಅನ್ನೋದು ಜಾಣತನದಿಂದ, ಚಾಕಚಕ್ಯತೆಯಿಂದ ಫಾಲೋ ಮಾಡಬೇಕು ಮಿತ್ರರೆ.